ಕಾಫಿನಾಡು ಚಿಕ್ಕಮಗಳೂರು ಮಹಿಳಾ ಕ್ರಿಕೆಟ್ಗೆ ಅಣಿಯಾಗ್ತಾ ಇದೆ. ಟೈಗರ್ಸ್ ಕ್ಲಬ್ ವತಿಯಿಂದ ಮಹಿಳೆಯರಿಗಾಗಿ ಪ್ರಪ್ರಥಮ ಬಾರಿಗೆ CGPL Chikkamagaluru ಗೌಡ್ತಿಯರ ಪ್ರೀಮಿಯರ್ ಲೀಗ್ಗೆ ಕ್ಷಣಗಣನೆ ಶುರುವಾಗಿದೆ. ಸಾಕಷ್ಟು ರೀತಿಯಲ್ಲಿ ತಯಾರಿಯನ್ನು ಮಾಡ್ತಾ ಇದ್ದಾರೆ. ಜಿಲ್ಲಾ ಕ್ರೀಡಾಂಗಣದಲ್ಲಿ ನೋಡ್ತಾ ಇರ್ಬೋದು, ಮಹಿಳೆಯರ ಒಂದು ತಂಡ ಇಲ್ಲಿ ಇದೆ. ಇದು ಹೊರತುಪಡಿಸಿ ಅನೇಕ ಮಂದಿ ಬೆಳಗ್ಗೆ ಹಾಗೆ ಸಂಜೆ ತಯಾರಿಯನ್ನ ನಡೆಸ್ಕೊಂಡು ಈಗ ನಾಡಿದ್ದು ಮ್ಯಾಚ್ ಆಡ್ಲಿಕ್ಕೆ ಅಣಿಯಾಗ್ತಾ ಇದ್ದಾರೆ. ಮಹಿಳೆಯರನ್ನ ಮಾತಾಡ್ತೀನಿ, ಯಾವ ರೀತಿ ಸಜ್ಜಾಗಿದ್ದಾರೆ ಅಂತ. ಅದಾದ ನಂತರ ಈ ಆಯೋಜನೆ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಮೇಡಮ್, ನೋಡ್ತಾ ಇದ್ವಿ ಆಗ್ಲಿಂದ ಸಾಕಷ್ಟು ಪ್ರಾಕ್ಟೀಸ್ ಮಾಡ್ತಾ ಇದ್ರು, ಬೇರೆ ಬೇರೆ ತಂಡಗಳು ಇಲ್ಲಿ ಪ್ರಾಕ್ಟೀಸ್ ಅನ್ನ ಮಾಡ್ತಾ ಇದ್ವು. ನಿಮ್ಮ ತಂಡ ಯಾವುದು, ನೀವು ಯಾವ ರೀತಿ ಸಜ್ಜಾಗಿದ್ದೀರಿ, ಹೇಗೆ ಅಂತ?
ನಮ್ದು DMH ಅಂತ, ದೊಡ್ಡ ಮಾಗ್ರಳ್ಳಿ ತಂಡ ಅಂತ, ಆಲ್ದೂರು ಭಾಗದಿಂದ ಬಂದಿದ್ದೀವಿ ನಾವು. ನಾವು ಒಂದು ತಿಂಗಳು ಸತತ ಪ್ರಯತ್ನದಿಂದ ಮಾಡ್ತಾ ಇದೀವಿ. ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದೀವಿ. ದಿನ ಬಂದು ಡಿಸ್ಟ್ರಿಕ್ಟ್ ಫೀಲ್ಡಲ್ಲಿ ತಯಾರಿ ನಡೆಸ್ತಿದೀವಿ. ಮುಂದಿನ ಒಂದು ಗೌಡ್ತಿಯರ್ ಪ್ರೀಮಿಯರ್ ಲೀಗಲ್ಲಿ ನಮ್ಮದೇ ಕಪ್ಪು, ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಕಾನ್ಫಿಡೆಂಟ್ ಮೇಲೆ ಈ ಫೀಲ್ಡಿಗೆ ಇಳಿತೀವಿ ನಾವು.
ಇದಕ್ಕಿಂತ ಮುಂಚೆ ಎಲ್ಲಿಯಾದ್ರೂ ಕ್ರಿಕೆಟ್ ಆಡಿದ ಅನುಭವ ಏನೋ ಇದೆಯಾ?
ಖಂಡಿತ ಇಲ್ಲ. ನಾವು ಗೌಡ್ತಿಯರ ಪ್ರೀಮಿಯರ್ ಲೀಗ್ ಅಂತ ಕೇಳಿದಾಗ ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ನಾವು ಕಾಲೇಜ್ ಡೇಸಲ್ಲಿ, ಹೈಸ್ಕೂಲಲ್ಲಿ ಆಡ್ತಿದ್ದ ಒಂದು ಅನುಭವ. ಬಟ್ ಇಲ್ಲಿ ನಾವು ಆಡ್ತಿರೋದು ಇದೇ ಮೊದಲನೇ ಬಾರಿಗೆ. ನಮ್ಗೆ ತುಂಬಾ ಖುಷಿ ತಂದಿದೆ. ಯಾಕೆಂದ್ರೆ ಇದು ಒಂದು ಜನಾಂಗದ ಒಂದು ಏನು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಲೀಗಲ್ ಮಾಡ್ತಿದ್ದಾರೆ. ನಮಗೆ ತುಂಬಾ ಖುಷಿ ಇದೆ. ಯಾಕೆಂದ್ರೆ ಮನೇಲಿ ಇದ್ದಂಥ ಗೃಹಿಣಿ ಫೀಲ್ಡಿಗೆ ಬಂದು ಮದುವೆ ಆದ ನಂತರನೂ ಆಡ್ಬೋದು ಅನ್ನೋದು ಹೇಗೆ ಅನ್ನೋದು ತೋರಿಸ್ಕೊಡೋಷ್ಟು ಒಂದು ಹುಮ್ಮಸ್ಸಿದೆ, ಧೈರ್ಯ ಇದೆ, ತುಂಬಾ ಖುಷಿ ತಂದಿದೆ ಇದು.
ನಿಮಗೆ ಟಚ್ ಇಲ್ಲ, ನಿಮ್ಮ ತಂಡದಲ್ಲಿ ಇತರರು ಅವರೇ ಯಾರಿಗಾದ್ರೂ ಟಚ್ ಇದೆ? ಕ್ರಿಕೆಟ್ ಬ್ಯಾಟಿಂಗ್ ಬೌಲಿಂಗ್ ಮಾಡಿ ಅನುಭವ ಇರುವಂತವ್ರು ಇದ್ದಾರಾ?
ಇದ್ದಾರೆ. ಹೊರಗಡೆಯಿಂದ ನಮ್ದು ಸ್ಟೇಟ್ ಪ್ಲೇಯರ್ನ ತಗೋಬೇಕು ಅಂತ ಏನೇ ಒಂದು ಇದಿತ್ತು, ಅದನ್ನ ತಗೊಂಡಿದ್ದೀವಿ. ಅವರು ಕಾಲೇಜ್ ಡೇಸಲ್ಲಿ ಕೆಲವು ವಿದ್ಯಾರ್ಥಿಗಳು ಇದ್ದಾರೆ ನಮ್ಮಲ್ಲಿ, ಅವರು ಆಡಿಸ್ತಿದೀವಿ ನಾವು.
ಎಷ್ಟು ಜನ ಆಡ್ತೀರಾ ಅವ್ರಿಗೆಲ್ಲ?
ಅಲ್ಲಿಂದ ಒಂದು 5 ಮೆಂಬರ್ಸ್ ನಾವು ಕರ್ಸ್ಕೊಂಡಿದೀವಿ.
ನಾಡಿದ್ದು ಟೂರ್ನಮೆಂಟ್ ಅಲ್ಲಿ ಪರ್ಫಾರ್ಮೆನ್ಸ್ ಯಾವ ರೀತಿ ಇರುತ್ತೆ ಅನ್ನೋ ಒಂದು ಪರಿಕಲ್ಪನೆ, ನಿರೀಕ್ಷೆ ನಿಮಗಿದೆ?
ಖಂಡಿತ. ಯಾಕೆಂದ್ರೆ ಗೌಡ್ತಿಯರ್ ಪ್ರೀಮಿಯರ್ ಲೀಗ್ ಅನ್ನೋದು ಒಂದು ತುಂಬಾ ಕುತೂಹಲ ಇದೆ. ಸ್ಟೇಟ್ ಇಂದ ನಡೆಸಿದಂತ ಆಯೋಜಕರು ಏನಿಲ್ಲಿ ಲೀಗಲ್ಲಿ ಮಾಡ್ತಿದ್ದಾರೆ, ಎಲ್ಲರಿಗೂ ಸಿಕ್ಸರ್ 4 6 ಹೇಗ್ ಬರುತ್ತೆ ಅನ್ನೋದು ಎಲ್ಲರಿಗೂ ಕುತೂಹಲ ಇದೆ. ನಮಗೂ ಅಷ್ಟೇ, ಯಾವ ತರ ಪ್ಲೇಯರ್ಸ್ ಬರ್ತಾರೆ ನಮ್ಗೆ ಎದುರಾಳಿಗಳು, ನಾವು ಅವ್ರನ್ನ ಹೇಗ್ ಫೇಸ್ ಮಾಡ್ತೀವಿ ಅನ್ನೋದ್ರಲ್ಲಿ ತುಂಬಾ ನಮ್ಗೆ ಒಂದು ಕಾತುರದಿಂದ ಕಾಯ್ತಿದೀವಿ. ಖಂಡಿತ ನೀವು ಎಲ್ಲರೂ ನಿರೀಕ್ಷೆಯಿಂದ ಕಾಯ್ತೀರಿ. ಎಲ್ಲರೂ ಇಡೀ ನಮ್ಮ ಚಿಕ್ಕಮಗಳೂರು ಜಿಲ್ಲೆಗೆ ನಮ್ಮ ಗೌಡ್ತಿಯರಿಗೆ ಎಂಕರೇಜ್ ಮಾಡೋಕ್ಕೋಸ್ಕರ ಖಂಡಿತ ಬರಬೇಕು ಅಂತ ನಾವು ಎಲ್ಲರೂ ಈ ಒಂದು ಪಬ್ಲಿಕ್ ಇಂಪ್ಯಾಕ್ಟ್ ಇಂದ ನಾವು ಎಲ್ಲರಿಗೂ ಆಹ್ವಾನಿಸ್ತಿದ್ದೇವೆ. ಖಂಡಿತ 28, 29ಕ್ಕೆ ನಿಮ್ಗೆ ಖಂಡಿತ ಖುಷಿ ಕೊಡುವಂತ ಒಂದು ಟೂರ್ನಮೆಂಟ್ ಆಡ್ತೀವಿ ಅಂತ ಹೇಳ್ತಾ, ನಮ್ಮೆಲ್ಲರೂ ತಂಡ DMH ದೊಡ್ಡಮಾಗಡಿ ಟೀಮ್ ಖಂಡಿತ ನಾವು ಬಾರ್ಸೇ ಬಾರಿಸ್ತೀವಿ. ಬ್ಯಾಟ್ 6 4, ಜೈ ದೊಡ್ಡಮಾಗಡಿ ಟೀಮ್.
ನನ್ನ ಹೆಸರು ಸುನಂದ ರಘುನಾಥ್ ಅಂತ. ನಾವು ಗೌಡ್ತಿಯವರ ಕ್ರಿಕೆಟ್ ಟೀಮನ್ನು ಫಸ್ಟ್ ಟೈಮ್ ಆರ್ಗನೈಸ್ ಮಾಡಿದ್ದಾರೆ, ಅದನ್ನು ಆಡ್ತಾ ಇದ್ದೀವಿ. ನಮಗೆಲ್ಲರಿಗೂ ಖುಷಿ ಆಗುತ್ತೆ. ಯಾಕೆಂದರೆ ಇಷ್ಟರ ತನಕ ಯಾವುದೇ ಗೇಮ್ಸನ್ನು ಕ್ರಿಕೆಟ್ ಟೀಮ್ ಮಾಡಿರಲಿಲ್ಲ, ಈ ಸರಿ ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲ ಎನರ್ಜೆಟಿಕ್ ಆಗಿ ಚೆನ್ನಾಗಿ ಆಡ್ತಾ ಇದ್ದೀವಿ. ಎಲ್ಲರೂ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಜೂನಿಯರ್ಸ್ ಆ್ಯಂಡ್ ಸೀನಿಯರ್ಸು ಬೋತ್ ಎಲ್ಲ ಸೇರಿಬಿಟ್ಟು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ.
ನಿಮ್ಮ ತಂಡ ಯಾವುದು?
ನಮ್ಮ ತಂಡ ಚಿಕ್ಕಮಗಳೂರು ಟೈಗರ್ಸ್.
ಎಲ್ಲ ಏಜವರು ಇದಾರೆ ಅದರಲ್ಲಿ?
ಹೌದು, ಎಲ್ಲ ಏಜ್, ಚಿಕ್ಕವರಿಂದ ಹಿಡಿದು ಸ್ಟೂಡೆಂಟ್ಸಿಂದ ಹಿಡಿದು ಎಂಪ್ಲಾಯೀಸು ಇದ್ದಾರೆ.
ಪ್ರೊಫೆಷನಲ್ ಆಡ್ತಾ ಇರೋರು ಇದಾರೆ?
ಪ್ರೊಫೆಷನಲ್ ಆಡ್ತಾ ಇದ್ದಾರೆ, 6 ಮೆಂಬರ್ಸು ಬರ್ತಾ ಇದ್ದಾರೆ.
ಅವ್ರ ಜೊತೆ ಸೇರಿ ಆಡುವಂಥದ್ದು ಖುಷಿ ಇದೆಯಾ? ಇದಕ್ಕೆ ಮುಂಚೆ ಎಲ್ಲಾರು ಆಡಿದ್ರಾ?
100%. ಇಲ್ಲ ಇಲ್ಲ, ಕ್ರಿಕೆಟ್ ನಾನು ಅಥ್ಲೆಟ್, ನ್ಯಾಷನಲ್ ಅಥ್ಲೆಟು.
ಓಕೆ.
ನನ್ನ Chikkamagaluru district post office deputy post master ನಾನು. ನನಗೆ 30 years to service ಆಗಿದೆ. ಸೊ ನಂಗೆ ಆಡ್ತಾ ಇರೋದೇ ಒಂದು ಖುಷಿ ಅಂತ. ನಾನು ನಮ್ಮ ಡಿಪಾರ್ಟ್ಮೆಂಟಿಗೂ ಆಡಬೇಕು ಅಂತಲೂ ಹುಮ್ಮಸ್ಸಲ್ಲಿದ್ದೆ. ಕನಸಿತ್ತು ನನಗೆ ಕ್ರಿಕೆಟ್ ಆಡಬೇಕು ಅಂತ. ಬಟ್ ಇದು ಅವಕಾಶ ಸಿಕ್ಕಿದೆ, ನಾವು ವಿನ್ ಆಗೇ ಆಗ್ತೀವಿ.
ಕ್ರಿಕೆಟ್ ಟಚ್ ಅಂತೂ ಇಲ್ಲ ಇದೆ, ಇದಕ್ಕಾಗಿ
ಇದಕ್ಕೋಸ್ಕರ ಆಡ್ತಾ ಇರೋದು, ಟಚ್ ಇಲ್ಲ, ಅಥ್ಲೆಟ್ ನಾನು.
ಪ್ರಾಕ್ಟೀಸ್ ಹೇಗೆಲ್ಲ ಮಾಡ್ಕೊಂಡಿದ್ದೀರಿ?
ಪ್ರಾಕ್ಟೀಸು ನಾವು ಆಫೀಸ್ ಟೈಮಿಂಗ್ಸ್ ಬಿಡು ಇದ್ದಾಗ್ಲೂ ಮಾಡ್ಕೊಂಡು ಬಂದಿದ್ದೀವಿ. ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ಬೋತ್ ಟೈಮಲ್ಲೂ ಆಡ್ತಾ ಇದ್ದೀವಿ. ಜಸ್ಟ್ ಮಾರ್ನಿಂಗ್ ಟೈಮಲ್ಲಿ ವಾರ್ಮಪ್ ಮಾಡ್ಕೊತೀವಿ, ಈವ್ನಿಂಗ್ ನಾವೆಲ್ಲ ಜಾಯ್ನ್ ಆಗಿ ಟೀಮ್ ಜೊತೆ ಆಡ್ತೀವಿ.
Hello, myself Anushraya. ನಾನು ಕ್ರಿಕೆಟ್ಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಲೈಕ್ 1 3-4 ಮಂತ್ಸಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಚೆನ್ನಾಗಿ ನಡೀತಾ ಇದೆ ಪ್ರಾಕ್ಟೀಸ್. ಟೋಟಲಿ 8 ಟೀಮ್ಸ್ ಇದೆ. ಅದರಲ್ಲಿ ನನಗೂ ಖುಷಿ ಆಗ್ತದೆ, ನಾನು ಅದರಲ್ಲಿ ಯಾವುದೋ ಒಂದು ಟೀಮಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ ಅಂತ. ಹಾಗೆ ನಂದು ಟೀಮ್ ಬಂದು ಚಿಕ್ಕಮಗಳೂರು ಟೈಗರ್ಸ್ ಅಂತ. ನಾನು ನನ್ನ ಟೀಮನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. 8 ಟೀಮ್ಸ್ ಇದೆ. ಬಿಟ್ ಡಿಫಿಕಲ್ಟ್ ಇದೆ ಅನ್ಸುತ್ತೆ, ಗೊತ್ತಿಲ್ಲ. ಬಟ್ ನಾವು ನಮ್ಮ ಬೆಸ್ಟನ್ನು ಟ್ರೈ ಮಾಡಿಬಿಟ್ಟು ಆಡ್ತೀವಿ. ಹಾಗೆ 8 ಟೀಮ್ಸ್ ಇದೆ. ಓಕೆ, ನಮ್ಮ ಪ್ರಾಕ್ಟೀಸು ಚೆನ್ನಾಗಿ ನಡೀತಿದೆ. ನಾವು ಬಿಟ್ಕೊಡಲ್ಲ ಎಲ್ಲೂ, ಟ್ರೈ ಮಾಡ್ತೀವಿ, ನಮ್ಮ ಬೆಸ್ಟ್ ನಾವು ಕೊಡ್ತೀವಿ.
ಪ್ರೊಫೆಷನಲ್ ಆಡ್ತೀರಾ ಕ್ರಿಕೆಟ್ ಹೇಗೆ?
ನೋ, ನಾನು ಆ್ಯಕ್ಚುಲಿ ನಾನು ಪ್ರೊಫೆಷನಲಿ ನಾನು ಅಥ್ಲೆಟಿಕ್ಸ್. ನಾನು ಕ್ರಿಕೆಟಿಗೆ ಪಾರ್ಟಿಸಿಪೇಟ್ ಮಾಡೋಣ, ನಾವು ಮಾಡ್ಬೋದಲ್ಲ, ಯಾಕೆ ಮಾಡಲ್ಲ ಅಂತ ಮಾಡಕ್ಕೆ ಬಂದೆ.
ಇದಕ್ಕಿಂತ ಮುಂಚೆ ಎಲ್ಲಾರು ಆಡಿದ್ದೀರಾ?
ಹಾಂ, ನಾನು ಆಡಿದ್ದೆ. ನಾನು ಲೈಕ್ ವುಮೆನ್ಸ್ ಡೇ ದಿನ ಆಡಿದ್ದೆ, ಮ್ಯಾಚ್ ಆಡಿದ್ದೆ, ನಾನು ಕ್ರಿಕೆಟ್ ಮ್ಯಾಚ್ ಆಡಿದ್ದೆ.
ಬ್ಯಾಟರ, ಬೌಲರ?
ಲೈಕ್ ನಾನು ಮೋಸ್ಟ್ ಪ್ರಾಬಲಿ ನಾನು ಬ್ಯಾಟಿಂಗ್ ಮಾಡ್ತೀನಿ. ಆ್ಯಕ್ಚುಲಿ ನಾನು ಫೀಲ್ಡರ್, ನಾನು ಫೀಲ್ಡರ್, ಗುಡ್ ಫೀಲ್ಡರ್.
ಟೀಮ್ ಹೇಗಿದೆ ನಿಮ್ದು?
ಚೆನ್ನಾಗಿದೆ, ಸ್ಟ್ರಾಂಗ್ ಇದೆ. ನಾವು ನಮ್ಮ ಟೀಮನ್ನು ಬಿಟ್ಕೊಡಲ್ಲ ಎಲ್ಲೋನು, ಸ್ಟ್ರಾಂಗ್ ಇದೆ.
ಯಂಗ್ಸ್ಟರ್ಸ್ ಇದ್ದೀರಾ ಅಥವಾ ಎಲ್ಲ ಏಜ್ ಅವ್ರನ್ನ ಮಿಕ್ಸ್ ಮಾಡ್ಕೊಂಡಿದ್ದೀರಾ?
ಇಲ್ಲ, ನಾವು ಎಲ್ಲದನ್ನು ಮಿಕ್ಸ್ ಮಾಡ್ತಾ ಇದೀವಿ. ನಾವು ಯಂಗ್ಸ್ಟರ್ಸ್ ಎಲ್ಲರೂ ಇದ್ದಾರೆ ನಮ್ಮ ಟೀಮಲ್ಲಿ. ಯಾರಿಗೂ ಕಮ್ಮಿ ಇಲ್ಲ ಅಂತ ನಾವು ತೋರಿಸ್ತೀವಿ.
ಪ್ರಾಕ್ಟೀಸ್ ಎಲ್ಲ ಚೆನ್ನಾಗಿ
ಚೆನ್ನಾಗಿ ನಡೀತಾ ಇದೆ ಎಲ್ಲ, ಪ್ರಾಕ್ಟೀಸ್ ಎಲ್ಲ ಚೆನ್ನಾಗಿ ನಡೀತಾ ಇದೆ.
28, 29ಕ್ಕೆ ಚಿಕ್ಕಮಗಳೂರಿನ ಜಿಲ್ಲಾ ಕ್ರೀಡಾಂಗಣದಲ್ಲಿ ಟೂರ್ನಮೆಂಟ್ ನಡೆಯುತ್ತೆ. ಈ ಸಂಬಂಧಿತವಾಗಿ ಸಾಕಷ್ಟು ಸಿದ್ಧತೆಗಳನ್ನ ಆಯೋಜಕರು ಮಾಡಿಕೊಂಡಿದ್ದಾರೆ. ಯಾವ ರೀತಿ ಹೇಗೆ 2 ದಿನದ ಕಾರ್ಯಕ್ರಮಗಳು ಅಂದ್ಕೊಂಡಷ್ಟು ಸುಲಭ ಅಲ್ಲ. ಯಾಕಂದ್ರೆ ಮಹಿಳೆ, ಅದರಲ್ಲೂ ಕೂಡ ಸ್ಪೆಷಲಿ ಮಹಿಳೆಯರಿಗಾಗಿ ಟೂರ್ನಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಇದರ ಪ್ರಮುಖ ರೂವಾರಿ ಸಚಿನ್ ಅವರು ನನ್ನ ಜೊತೆಗಿದ್ದಾರೆ. ಸಚಿನ್ ಅವರ, ಕಳೆದ ಹಲವು ತಿಂಗಳುಗಳಿಂದ ಒಂದು ರೀತಿಯಲ್ಲಿ ಹೋರಾಟ ಮಾಡ್ತಾ ಇದ್ದೀರಿ. ಸಾಕಷ್ಟು ಅಡೆತಡೆಗಳು ಬಂದಿದ್ವು. ಆ ನಡುವೆ ಈಗ ನಿಮಗೆ ಆ ದಿನಾಂಕ ಫಿಕ್ಸ್ ಮಾಡ್ಕೊಂಡಿದ್ದೀರಿ. ಹೇಗಿದೆ ತಯಾರಿ, ಸಿದ್ಧತೆ? 2 ದಿನ, ಇನ್ನೊಂದು ದಿನ ಮಾತ್ರ ಬಾಕಿ ಇರುವಂತದ್ದು. ಹೇಗೆ ಆಗಿದೆ ನಿಮ್ಮ ತಯಾರಿಗಳು?
ತಯಾರಿ ಈಗ ಹೊರಗಡೆಯಿಂದ ಟೋಟಲ್ ಎಲ್ಲ ಸೇರಿ ಒಟ್ಟು 8 ತಂಡಗಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾವೆ. ನಾವು ಕಳೆದ ಸಲ GPL, IPL ಅಂತ ಹುಡುಗರುಗಳಿಗೆ ಟೀಮ್ ಆಗಿತ್ತು, ಈ ಥರ ಒಂದು ಟೂರ್ನಮೆಂಟ್ ಆಗಿತ್ತು. ಸೊ ಆ ಟೀಮಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಿದ್ವಿ. ಈಗ ನಾವು ಏನಾದ್ರು ಒಂದು ಇವೆಂಟ್ ನಾವು ಆರ್ಗನೈಸ್ ಮಾಡಬೇಕು ಅಂತ ನಾವೊಂದು ತಳಿಯಳ ಟೈಗರ್ಸ್ ಅಂತ ಒಂದು ಕ್ರಿಕೆಟ್ ಟೀಮ್ ಇತ್ತು. ಸೊ ಆ ಟೀಮಿಂದ ನಾವುಗಳೊಂದು ನಾಲ್ಕು ಜನ, ಚೇತನ್, ಶಶಿ ಮತ್ತೆ ಸಂತೋಷ್ ಅಂತ ಎಲ್ಲ ಸೇರಿಬಿಟ್ಟು ಒಂದು ಟೀಮ್ ನಾವು ಮಾಡಿ, ಮತ್ತೆ ಒಂದು ಕಮಿಟಿ, CGPL committee ಅಂತ ಮಾಡಿ. ಯಾಕೆಂದ್ರೆ ರಾಜ್ಯ ಮಟ್ಟದ ಒಂದು ಟೂರ್ನಮೆಂಟ್ ಮಾಡಬೇಕು ಅಂದ್ರೆ ಅಷ್ಟು ಈಸಿ ಅಲ್ಲ. ಸೊ ಹಾಗಾಗಿ ಒಂದು
ರಾಜ್ಯ ಮಟ್ಟದ ಅದಕ್ಕಿಂತ ಮಹಿಳೆಯರಿಗಾಗಿ ಒಂದು ಟೂರ್ನಮೆಂಟ್ ಮಾಡಬೇಕು ಅನ್ನೋದು ಆ ಕಲ್ಪನೆ ಹೇಗೆ ಬಂತು ನಿಮಗೆ?
ಅದೇ ಈ ನಾವು ಮಲ್ಲಂದೂರು ಮತ್ತೆ ಇಂದಾವರ ಅಂತ ಸ್ಥಳೀಯಲ್ಲಿ ಎರಡು ಟೂರ್ನಮೆಂಟ್ ಆಡಿದ್ವಿ. ತುಂಬಾ ಚೆನ್ನಾಗಿ ಆಗಿತ್ತು ಕಮ್ಯುನಿಟಿದು ಒಂದು ಇವೆಂಟು. ಸೊ ಅವಾಗ ನಾವು ಒಂದು ಹೋಸ್ಟ್ ಮಾಡಬೇಕು ಅಂತೇಳಿ ಅಂದ್ಕೊಂಡಾಗ ನಮ್ಮ ಟೀಮಲ್ಲೇ ಒಬ್ರು ಯಾಕೆ ನಾವು ವುಮೆನ್ಸ್ಗೆ ಮಾಡಬಾರ್ದು ಅಂತ ಒಂದು ಇನಿಷಿಯೇಟಿವ್ ತಗೊಂಡು ಇಂದಾವರದಲ್ಲಿ ನಡೆದಾಗ ಒಂದು ಬ್ಯಾನರ್ ಹಾಕಿದ್ವಿ. ನಮಗೆ ಒಳ್ಳೆ ರೆಸ್ಪಾನ್ಸ್ ಬಂತು. ಸೊ ಆಮೇಲೆ ನಾವು ನಮ್ಮ ಸಮುದಾಯದ ಲೀಡರ್ಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ, ಮತ್ತೆ ಸ್ವಾಮೀಜಿಯವ್ರನ್ನ ಆಶೀರ್ವಾದ ತಗೊಂಡು ಸ್ವಾಮೀಜಿಯವ್ರ ಗೈಡ್ಲೈನ್ಸ್ ಅಲ್ಲಿ ಈ ಒಂದು ಟೂರ್ನಿಮೆಂಟ್ ಫಿಕ್ಸ್ ಮಾಡಿದ್ವಿ. ಎರಡು ಡೇಟ್ ಬದಲಾವಣೆ ಆಗಿತ್ತು ಮಳೆ ಕಾರಣದಿಂದ, ಬಟ್ ಇವಾಗ ಡೇಟ್ ಫೈನಲಿ ಫಿಕ್ಸ್ ಆಗಿದೆ. ಇದೊಂದು ಇಯರ್ ಎಂಡ್ ಸೆಲೆಬ್ರೇಷನ್. ಸೊ ಎಲ್ಲರೂ ಎಲ್ಲ ಒಂದು ಜಾಲಿ ಜೋಶಲ್ಲಿ ಇರ್ತಾರೆ ಅಂತೇಳಿ ನಾಳೆ ಎಲ್ಲ ರಾಜ್ಯ ಮಟ್ಟದ ತಂಡಗಳು ಬರ್ತಾ ಇದ್ದಾವೆ. ಇದು 2 ದಿನ
ಎಲ್ಲೆಲ್ಲಿ ತಂಡಗಳಿದಾವೆ?
ಬೆಂಗಳೂರು, ಮೈಸೂರು, ಮಡಿಕೇರಿ, ಚಿಕ್ಕಮಂಗ್ಳೂರ್ದು ಟೀಮ್ ಇದೆ. ಮತ್ತೆ ಇಲ್ಲಿ ಲೋಕಲಲ್ಲಿ ಬಾಳೆಹೊನ್ನೂರು, ಮೂಡಿಗೆರೆ, ಮತ್ತೆ ದೊಡ್ಡಮಾಗ್ರಳ್ಳಿ ಮತ್ತೆ ಕಾರೆಮನೆ ಅಂತ ಟೋಟಲ್ 8 ತಂಡ ಇದೆ. 2 ದಿನ ಲೀಗ್ ಮಾದರಿಯಲ್ಲಿ ನಡೆಯುತ್ತೆ. ಲೋಕಲ್ ಒಂದು ಪೋಲ್ ಆಗಿರುತ್ತೆ, ಮತ್ತೆ ಔಟ್ಸೈಡ್ ಒಂದು ಡಿಸ್ಟಿಕ್ ಇಂದ ಒಂದು ಪೋಲ್ ಇರುತ್ತೆ. ಸೊ ಸೆಮಿಫೈನಲ್ ಮತ್ತೆ ಫೈನಲ್. ಸೊ
ಕ್ರಿಕೆಟ್ ಹೊರತುಪಡಿಸಿದಂತೆ ಈ ಮೈದಾನದಲ್ಲಿ ಸಾಕಷ್ಟು ವ್ಯವಸ್ಥೆಗಳನ್ನ ಮಾಡಬೇಕು ಅಂತ ಅನ್ಕೊಂಡಿದ್ರಿ. ಏನೆಲ್ಲ ಇರುತ್ತೆ ಅಂತ ಇಲ್ಲಿ ಮ್ಯಾಚ್ ನೋಡ್ಲಿಕ್ಕೆ ಬರೋರಿಗೆ ಹಾಗೆ ಆಡ್ಲಿಕ್ಕೆ ಬರೋರಿಗೆ?
ಕ್ರಿಕೆಟ್ ಒಂದು ಪಾರ್ಟ್ ಆಗಿರುತ್ತೆ. ಜೊತೆಗೆ ನಾವು ಕಾಫಿ ಬೋರ್ಡ್ ಕೇಂದ್ರೀಯ ಕಾಫಿ ಮಂಡಳಿ ವತಿಯಿಂದ ಫ್ರೀ ಕಾಫಿ ಬರುವಂಥವ್ರಿಗೆ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ ನಮ್ಮ ಕೇಂದ್ರೀಯ ಕಾಫಿ ಮಂಡಳಿ ವತಿಯಿಂದ. ಹಾಗೆ ಪ್ರವಾಸೋದ್ಯಮ ಇಲಾಖೆಯಿಂದ ಟೂರಿಸಂ ಪ್ಲೇಸಸ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಹಾಗೆ ಸಂಸ್ಕೃತಿ ಇಲಾಖೆ ಅವರು ನಮಗೆ ಇಲ್ಲಿ ಒಂದು ಪ್ರೆಸೆಂಟೇಷನ್ ಕೊಡ್ತಾ ಇದ್ದಾರೆ. ಮತ್ತೆ ಇದಕ್ಕೆ ಜಿಲ್ಲಾಧಿಕಾರಿಗಳು, ಮತ್ತೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್, ಮತ್ತೆ ನಮ್ಮ ಸ್ಥಳೀಯ ನಾಯಕರುಗಳು, ಒಕ್ಕಲಿಗರ ಸಮುದಾಯದ ನಾಯಕರುಗಳು, ಹಾಗೆ ನಮ್ಮ ರಾಜ್ಯ ಮಟ್ಟದ ನಾಯಕರು, ಹಾಗೆ ನಮ್ಮ ಸ್ವಾಮೀಜಿಯವರು, ಎಲ್ಲರ ಆಶೀರ್ವಾದದಿಂದ ಇದು ಒಂದು ಟೂರ್ನಮೆಂಟ್ ನಡೀತಾ ಇದೆ.
ಸೆಲೆಬ್ರಿಟಿ ಅಟ್ರಾಕ್ಷನ್ ಅಥವಾ ಮೇನ್ ಅಟ್ರಾಕ್ಷನ್ ಅಂತ ಯಾರಾದ್ರು ಇರ್ತಾರ, ಪ್ಲೇಯರ್ ಅಥವಾ ಗೆಸ್ಟ್?
ಬೆಂಗಳೂರು ಟೀಮಲ್ಲಿ ಸ್ವಲ್ಪ ಪ್ಲೇಯರ್ಸ್ಗಳು, ಸೆಲೆಬ್ರಿಟಿಗಳು ಬರ್ತಾ ಇದ್ದಾರೆ ಅಂತ ಹೇಳಿದ್ರು.
ಪ್ರೊಫೆಷನಲ್?
ಎಲ್ಲರೂ ಎಲ್ಲ ಟೀಮು ಆಲ್ಮೋಸ್ಟ್ ಪ್ರೊಫೆಷನಲ್ ಆಗಿದೆ. ಸೊ 2 ಚಾನಲಲ್ಲಿ ಲೈವ್ ಇರುತ್ತೆ. ಮತ್ತೆ ಸಮಾರೋಪ ಕಾರ್ಯಕ್ರಮ, ಇದು ಕ್ರಿಕೆಟ್ ಆದಮೇಲೆ ಸಂಡೇ ಒಂದು ಸಮಾರೋಪ ಕಾರ್ಯಕ್ರಮ ಇದೆ. ಸೊ ಅದರಲ್ಲಿ ಎಲ್ಲ ಒಂದು ಕುವೆಂಪು ಜನ್ಮ ದಿನಾಚರಣೆಯನ್ನ ಆಚರಿಸ್ತಾ ಇದ್ವಿ. ಅದು ಒಂದು ಮೇಯ್ನ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. 29th Kuvempu ಅವರ ಜನ್ಮ ದಿನಾಚರಣೆ, ಅದನ್ನ ನಾವು ಆಚರಿಸ್ತಾ ಇದ್ವಿ. ಉದ್ಘಾಟನೆ ಸ್ವಾಮೀಜಿಯವ್ರ ಕಡೆಯಿಂದ ಆಗ್ತಾ ಇದೆ.
ಅಲ್ಲ, ಗುಣನಾಥ ಸ್ವಾಮೀಜಿ ಅವರಿಂದ. ಇದೊಂದು ದೊಡ್ಡ ಈವೆಂಟ್ ಆಗಬೇಕು. ನಾವೊಂದು 4 ಜನ 6 ತಿಂಗಳಿಂದ ಕಷ್ಟಪಟ್ಟಿದ್ದೀವಿ. ಅವ್ರಿಗೆ ಪ್ರೆಸೆಂಟ್ ಇಲ್ಲ, ಬಟ್ ಎಲ್ಲರ ಶ್ರಮ ಇದೆ. ಸೊ ಒಬ್ಬರಿಂದ ಅಲ್ಲ, ಇದು 4 ಜನರ ಶ್ರಮ. ಮತ್ತೆ ನಮಗೆ ಮುಖ್ಯವಾಗಿ ಸ್ಥಳೀಯವಾಗಿ ನಮ್ಮ CGPL tigers club ಅಂತ ಒಂದು ರಚನೆ ಮಾಡಿದ್ವಿ. ಈ ತರ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಮಾಡಬೇಕಾದ್ರೆ ಅಷ್ಟು ಈಸಿ ಅಲ್ಲ. ಅದಕ್ಕೆ ಒಂದು ರಿಜಿಸ್ಟರ್ಡ್ ಕ್ಲಬ್ ಮಾಡಿ ಅದರಲ್ಲಿ CT Revathi ಅಕ್ಕ ಇದ್ದಾರೆ, ಮತ್ತೆ ಕವಿತಾ ಶೇಖರ್ ಅಂತ ಅವರು ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಸೊ ಅವ್ರ ಕಡೆಯಿಂದ ಅವರ ಕೃಪಾ ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ.
ರೂಲ್ಸ್ ಎಲ್ಲ ಪ್ರೊಫೆಷನಲ್ ಕ್ರಿಕೆಟ್ ಸಂಬಂಧಪಟ್ಟ ರೂಲ್ಸ್ಗಳು ಇರ್ತವೆ, ಏನಾದ್ರು ಸಡಿಲಿಕೆ ಮಾಡ್ಕೊಂಡಿದ್ದಾರೆ?
ಇಲ್ಲ, ಇದು ಯಾವುದೇ ರೂಲ್ಸ್ ಅಲ್ಲಿ ಚೆಕ್ ಬೌಲಿಂಗ್ ಆಗಲಿ ಬೇರೆ ಯಾವ ಥರದ್ದು ಇಲ್ಲ, ಎಲ್ಲ ಕಂಪ್ಲೀಟ್ ಪ್ರೊಫೆಷನಲ್ ಕ್ರಿಕೆಟ್.
ಇನ್ನೊಂದು ಫೈನಲ್ ಕ್ವಶನ್, ಟೋಟಲ್ ಎಷ್ಟು ಬಡ್ಜೆಟ್ನ ಟೂರ್ನಮೆಂಟ್, ಹಾಗೆ ಗೆದ್ದವರಿಗೆ ರನ್ನರ್ ಅಪ್ಗೆ ಬೇರೆ ಬೇರೆ ಅವಾರ್ಡ್ಗಳು ಯಾವ ರೀತಿ ಕೊಡ್ತಿದ್ದೀರಿ, ಎಷ್ಟು ಅಮೌಂಟ್ ಇದೆ, ಹೇಗೆ?
ಇದು tournament budget around 20 lakhs budget ಮಾಡಿದ್ದೀವಿ. ಇದು ಫಸ್ಟ್ ಪ್ರೈಸ್ 1 ಲ್ಯಾಕ್ ಇರುತ್ತೆ with trophy, second prize 70,000, third 50 and fourth 25. So 4 prize ಇರುತ್ತೆ. ಮತ್ತು ಪ್ಲೇಯರ್ಸ್ ಟೀಮ್ಗಳಿಗೆ ಮೊಮೆಂಟು, ಪ್ಲೇಯರ್ಸ್ಗಳಿಗೆ ಎಲ್ಲರಿಗೂ ಇರುತ್ತೆ. ಮತ್ತು ಇದೊಂದು ಕಮ್ಯುನಿಟಿ ಇವೆಂಟಲ್ಲಿ ನಾವೊಂದು ವುಮೆನ್ಸ್ ಅವರಿಗೆ ಪಾರ್ಟಿಸಿಪೇಷನ್ಗೆ ಒಂದು ಚಾನ್ಸ್ ಕೊಟ್ಟಿದ್ದೀವಿ. ಇದು ಸಕ್ಸಸ್ ಆದರೆ ಮತ್ತೆ ದೊಡ್ಡ ಮಟ್ಟದಲ್ಲಿ ಒಂದು ಮಾಡ್ಬೋದು ಅನ್ನೋದೊಂದು ನಮಗೆ ಈ ಒಂದು ಟೂರ್ನಮೆಂಟ್ ತುಂಬ ಇಂಪಾರ್ಟೆಂಟ್ ಆಗಿದೆ. Thank you.
Okay ವೀಕ್ಷಕರೇ, ಇದು ಸಚಿನ್ ಅವರು ಟೂರ್ನಮೆಂಟ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರು. 20 ಲಕ್ಷ ವೆಚ್ಚದಲ್ಲಿ ಮಾಡ್ತಿರುವಂತಹ ಒಂದು ದೊಡ್ಡ ಟೂರ್ನಮೆಂಟ್, ಸಾಕಷ್ಟು ಶ್ರಮ ವಹಿಸಿ ಮಾಡ್ತಾ ಇದ್ದಾರೆ. ಕಳೆದ ಅನೇಕ ತಿಂಗಳುಗಳಿಂದ ಒದ್ದಾಡ್ತಾ ಇದ್ದಾರೆ. ಮಳೆ ಇದ್ದಿಲ್ಲ ಅಂತಂದ್ರೆ ಈಗ ಆಲ್ರೆಡಿ ಈ ಟೂರ್ನಮೆಂಟ್ ಮುಗ್ದು ಯಾರೋ ಗೆದ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಮಳೆ ಬಂದ ಕಾರಣಕ್ಕಾಗಿ ಸಾಕಷ್ಟು ತಡ ಆಗಿದೆ. ಈಗ ಏರೆಂಡ್ನಲ್ಲಿ ವರ್ಷಾಂತ್ಯದ ಸಂಭ್ರಮದ ಜೊತೆಗೆ ಚಿಕ್ಕಮಗಳೂರಿನಲ್ಲಿ ಗೌಡ್ತಿಯರ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಅನ್ನು ಹಮ್ಮಿಕೊಂಡಿದ್ದಾರೆ. ದೊಡ್ಡ ಮಟ್ಟದ ಯಶಸ್ಸನ್ನ ಕಾಣಲಿ, ಜೊತೆಗೆ ಮುಂದೆ ಇದಕ್ಕಿಂತ ದೊಡ್ಡದಾದ ಟೂರ್ನಮೆಂಟ್ ಮಾಡುವಂತ ಆಗ್ಲಿ ಅನ್ನುವಂತಹ ಆಶಯ ನಮ್ಮ ಕಡೆಯಿಂದ. ಮುರಳಿ ಜೊತೆ ಕಿಶೋರ್ ರೈ ಕತ್ಲೆಕಾಡು, Chikkamagaluru.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.